ತಮ್ಮಗಳಿದ್ದಾರೆ, ತಮ್ಮಗಳಿದ್ದಾರೆ, ಮೈದುಗಳಿದ್ದಾರೆ, ಅಕ್ಕಿದ್ದಾರೆ ಜಗಳಾಡಿ ಸಂಸಾರವೆಲ್ಲ ನಮ್ಮದು ಅಲ್ವಾ? ಇವತ್ತು ತಿನ್ನಕನ್ನ ಹೆಂಡತಿ, ನಮ್ಮಮ್ಮ, ನಮ್ಮ ಅಪ್ಪ ಅಮ್ಮ ಕಾರಣ. ಯಾಕಂದ್ರೆ ನಮ್ಮ ಹೆಂಡತಿ ಯಾರಿಗೆ ದುಡ್ಡು ಕೊಟ್ಟು ಯಾಕೆ ಕೊಟ್ಟಿರಾ, ಎಷ್ಟನೇ ಕೊಟ್ಟಿರಾ, ಮೈದಿನ ಕೊಟ್ಟಿರಾ, ತಮ್ಮ ಕೊಟ್ಟಿರಾ, ಯಾಕೆ ಕೊಟ್ಟಿರಾ ಅಂತ ಕೇಳಲ್ಲ ನಮ್ಮ ಹೆಂಡತಿ. ಹಂಗಾಗಿ ನೀವು ದೇವ್ರ ನಂತರ ಕೇಳಿ ಅಂದರೆ ನಿಮ್ಮ ಮನೆ ಸಾಕಂತ ಹೆಣ್ಣು ಸಿಗ್ಲಿ ಅಂತ ಬೇಡ್ಕೊಳ್ಳಿಪ್ಪ ದಯವಿಟ್ಟು ಅಲ್ವಾ? ನಿಮ್ಮ ಅಪ್ಪ ಅಮ್ಮ ಸಾಕಂತ ನಿಮ್ಮ ಅಪ್ಪ ಅಮ್ಮ ಸಾಕಬೇಕು, ನಿಮ್ಮ ಹೆಂಡತಿ ಒಗ್ಗಟ್ಟೆ ಅಂತ ಕೇಳಿ. ಗಂಡ ಅಷ್ಟೇ, ಒಳ್ಳೆ ಗಂಡ ಸಿಗ್ಲಿ ಅಂತ ಕೇಳಿ, ಆಸ್ತಿ ಸಿಕ್ಲಿ, ಮೂಸ್ ಕೊಡೋವನ್ ಸಿಗ್ಲಿ ಅಂತ ಕೇಳ್ಬಿಡಿ ದಯವಿಟ್ಟು. ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇವತ್ತು ಏನಂದ್ರೆ ನೋಡಿ, ನಮ್ಮ ಮನೆ ಹದಿನೆಂಟು ಜನ ಇದ್ದೀವಿ ನಾವು. ನನ್ನ ಹೆಂಡತಿಯನ್ನು ತಿರುಗಿ ಬಿದ್ದರೆ ನಮ್ಮ ಮನಿಲ್ಲ, ಹೌದಲ್ವೇಳ್ರಿ? ಅದೇ ಒಂದ್ ಕಡೆ ಹೆಣ್ಮಕ್ಳು ಸಿಗ ನಮ್ಮ ಹೆಣ್ಮಕ್ಳು ಅಂತ ನಾವು ಮೂರು ಜನ ಮದುವೆ ಇದ್ವಿ. ಈಗ ನಾ ಮೂರು ಜನ ಮದುವೆ ಅಷ್ಟೇ, ನಮ್ಮ ನಮ್ಮ ಹೆಣ್ಮಕ್ಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾವ್ದ್ರ ಬಗ್ಗೆ ಜಗಳ ಆಡಲ್ಲ ಅಂತ ಹೆಣ್ಮಕ್ಳು ಸಿಗಲಿ ನಿಮಗೆ ಅಂತ ನಾನು ಕೇಳ್ಕೊಳ್ಳೋದು. ನೀವೇನು ಗೊತ್ತೇ ಬಂದಾರಲ್ಲ, ಎಷ್ಟು ದಿನ ಮದುವೆ ಆಗುತ್ತೆ ಕೇಳ್ಬಿಡಪ್ಪ. ಎಲ್ಲ ಬಂದು ಕೇಳ್ತಾರೆ ಎಷ್ಟು ದಿನ ಮದುವೆ ಆಗುತ್ತೆ, ಮಗು ಅಳುತ್ತೆ. ಎಷ್ಟೋ ಜನಕ್ಕೆ ಮಕ್ಕಳೇ ಇಲ್ಲ, ಮಗು ಅಳುತ್ತಲ್ಲ, ಮಗು ಕೆಲವು ಮಕ್ಕಳು ಮಾತಾಡ್ತಾ ಇಲ್ಲ, ಕೆಲವರು ಮಕ್ಕಳೇ ಇಲ್ಲ. ಇವೆಲ್ಲ ಬಂದಾಗ ಮಗು ಅಳುತ್ತೆ ನೋಡಿ, ಸಿಂಪಲ್, ಒಂದೇ ಮಗು ಅಳುತ್ ನೋಡಿ ಅಂತಾರಲ್ಲ. ಬೆಳಗಿಂದ ಒಂದು ಇಪ್ಪತ್ತು ಜನ ಬಂದರೆ ಏನು ಕೆಲಸ ಬರೀ ಅದೇ ಕೇಳೋದು, ಏನು ಕೇಳಿರೋಣ, ಮಗು ಅಳುತ್ತೆ, ಬರೀ ಮಗು ಅಳುತ್ತೆ ನೋಡಿ, ಮಗು ಅಳುತ್ತೆ ನೋಡಿ, ತರಲೆ ಮಾಡುತ್ತೆ ನೋಡಿ ಅಂತ. ಅದು ಅಜ್ಜಿ ಬರುತ್ತೆ, ಅಪ್ಪ ಅಮ್ಮ ಬರಲ್ಲ, ಅಪ್ಪ ಅಮ್ಮ ಮನೆಗಿರ್ತಾರಂತೆ, ಹಾಸ್ಟ್ಲಿ ಆಗಿ ಅಳುತ್ತೆ ಅಂತ ನನ್ನೊಬ್ಬ. ಅಂತ ಇವೇ ಕೇಳಬಾರ್ದು. ಇದು ಮಕ್ಕಳಿದ್ದಾರೆ, ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಮಾಡಬೇಡಿ. ಮಕ್ಕಳು ಉತ್ತಮ ಸಾಕಿ ಅಲ್ವಾ, ಆರೋಗ್ಯವಂತ ಮಕ್ಕಳನ್ನ ಬಾಳಿ, ಉತ್ತಮ ಸಾಕಿ, ಒಳ್ಳೆ ವಿದ್ಯೆ ಕಲಿಸಿ. ಈ ಅಂಗಡಿ ಫುಡ್ಡಿಗಿಂತ ನಿಮ್ಮ ಮನೆ ಅಡುಗೆ ಮಾಡಿ ತಿನ್ನಿಸಿ ಅಲ್ವಣ. ಮೊಬೈಲ್ ಕೊಡೋದಕ್ಕಿಂತವ ಏನು ಮಾಡ್ತೀರಿ? ಮೊಬೈಲ್ ಕೊಡೋದಕ್ಕಿಂತ ಆಟ ಆಡ್ತೀರಿ ಅಲ್ವಾ? ಈಗ ಅವ್ನಿಗೆ ಅಂತಾನೆ ಅವನೊಬ್ಬ ಇಲ್ಲಿ ನೀನು ಬೆಳಗಿಂದ ಒಂದು ಆಡದೆ ಆಡದೆ ತಾಯಿ ನೀನು ಅಬ್ಬಬ್ಬಬ್ಬ ನಿಮ್ಮ ಅಕ್ಕ.